ಇವರು ದೇವರಲ್ಲಿ ತಮ್ಮ ನಿರೀಕ್ಷೆ ಇಡುವಂತೆ ದೇವರ ಕ್ರಿಯೆಗಳನ್ನು ಮರೆತು ಬಿಡದಂತೆಯೂ ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯಲಿ. ಸೋಮವಾರ ಹದಿನಾಲ್ಕನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಕೀರ್ತನೆಗಳ ಸಂಗ್ರಹ ಅರವತ್ತ ಎರಡನೇ ಕೀರ್ತನೆಯ ಐದನೇ ವಚನ. ನನ್ನ ಪ್ರಾಣವೇ, ದೇವರಿಗಾಗಿ ಮಾತ್ರ ಕಾದಿರು, ನನ್ನ ನಿರೀಕ್ಷೆಯು ಆತನಿಂದಲೇ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರಲ್ಲಿ ಹೊರತು ಇನ್ಯಾವುದರಲ್ಲೂ ನಮಗೆ ನಿರೀಕ್ಷೆ ಸಿಗುವುದಕ್ಕೆ ಸಾಧ್ಯವೇ ಇಲ್ಲ. ದೇವರೇ ನಮ್ಮ ನಿರೀಕ್ಷೆಯಾಗಿದ್ದಾನೆ. ಈ ವಾಕ್ಯವನ್ನು ಧ್ಯಾನ ಮಾಡೋಣ. ಕರ್ತನಲ್ಲಿ ಪ್ರಿಯರೇ, ಕೀರ್ತನಾಗಾರನು ತನ್ನ ಜೀವನದ ಹಲವಾರು ಸಂಗತಿಗಳನ್ನು, ಅನೇಕ ಪರಿಸ್ಥಿತಿಗಳನ್ನು ಅನುಭವಿಸಿ ನಿರೀಕ್ಷೆಯೇ ಇಲ್ಲದಂಥ ಪರಿಸ್ಥಿತಿಗೆ ಒಳಗಾದಾಗ ತನ್ನಲ್ಲಿ ಪರಿವರ್ತನೆಯಾಗುವಂಥದ್ದು, ತನ್ನ ಜೀವನ ಉಳಿಯುವಂಥದ್ದು ಅಥವಾ ತಾನು ಉದ್ಧಾರವಾಗುವಂಥದ್ದು ದೇವರಿಂದಲೇ ಹೊರತು ಇನ್ಯಾವುದರಿಂದಲೂ ಅಲ್ಲ ಎಂಬಂಥ ಅನುಭವದಿಂದ ಈ ಒಂದು ವಾಕ್ಯವನ್ನು ಹೇಳುವಂಥವನಾಗಿದ್ದಾನೆ. ಹಲವಾರು ವ್ಯಕ್ತಿಗಳು, ಸ್ಥಾನಮಾನಗಳು ಯಾವ ರೀತಿಯಲ್ಲೂ ನಮ್ಮ ಜೀವನವನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಸೋತು ಹೋದಾಗ, ಬಳಲಿ ಹೋದಾಗ, ನಾವುಗಳು ಏನೂ ಇಲ್ಲವಾದಾಗ ನಮ್ಮ ಜೀವನದಲ್ಲಿ ನಮಗೆ ನಿರೀಕ್ಷೆಯನ್ನು ಕೊಡುವಂಥದ್ದು ಅಥವಾ ನಮ್ಮ ಜೀವನದಲ್ಲಿ ನಮಗೆ ಬದಲಾವಣೆಯನ್ನು ತರುವಂಥದ್ದು ದೇವರ ಕೃಪೆ ಹೊರತು ಬೇರೆ ಯಾವುದೂ ಅಲ್ಲ. ಇದಕ್ಕೋಸ್ಕರವಾಗಿ ದೇವರನ್ನೇ ನಿರೀಕ್ಷಿಸುವಂಥದ್ದು ನಮ್ಮ ಜೀವನಕ್ಕೆ ಶ್ರೇಷ್ಠವಾದಂಥ ಸೌಭಾಗ್ಯವಾಗಿದೆ. ದೇವರು ನಮ್ಮನ್ನು ಪ್ರೀತಿ ಮಾಡುವಂಥವನು, ನಮ್ಮ ಜೀವನವನ್ನು ಬದಲಾಯಿಸುವಂಥವನು ಆಗಿದ್ದಾನೆ. ನಾವು ಎಷ್ಟು ದೇವರಿಂದ ದೂರವಾದಾಗ್ಯೂ ದೇವರು ನಮ್ಮನ್ನು ಕೈ ಬಿಡಲಿಲ್ಲ. ನಾವು ಎಷ್ಟು ದೇವರನ್ನು ನೋಯಿಸಿದ್ದರೂ ದೇವರು ನಮ್ಮನ್ನು ಮರೆಯಲೇ ಇಲ್ಲ.
ದೇವರಾದರೂ ಪದೇ ಪದೇ ತನ್ನ ಜನರಿಗೋಸ್ಕರವಾಗಿ ವಿವಿಧ ರೀತಿಯಾದಂಥ ರಕ್ಷಣೆಯನ್ನು, ಆಹ್ವಾನವನ್ನು ನೀಡುವಂಥವನೇ ಆಗಿದ್ದಾನೆ. ಇಂಥ ದೇವರನ್ನು ನಾವು ಮರೆಯದೆ ದೇವರನ್ನೇ ನಿರೀಕ್ಷಿಸಿ ನಮ್ಮ ಜೀವನವನ್ನು ದೇವರು ತಾನೇ ಪುನರುಜ್ಜೀವಿಸಬೇಕೆಂಬುದಾಗಿ ದೇವರಿಂದಲೇ ನಮಗೆ ಆಧರಣೆ, ಸಹಾಯ, ದೇವರಿಂದಲೇ ನಮಗೆ ನಿರೀಕ್ಷೆ, ದೇವರಿಂದಲೇ ನಮಗೆ ಹೊಸ ಜೀವನ ಎಂಬುದಾಗಿ ದೇವರನ್ನು ಆತುಕೊಳ್ಳೋಣ. ದೇವರು ತಾನೇ ನಮ್ಮ ಜೀವನವನ್ನೇ ಬದಲಾಯಿಸಿ ಅದ್ಭುತವನ್ನು ಮಾಡುವಂಥವನಾಗಿದ್ದಾನೆ. ಕರ್ತನೆ, ದಯಾಮಯ ಸ್ವಾಮಿ, ನಿನ್ನಲ್ಲಿ ಹೊರತು ನಮಗೆ ನಿರೀಕ್ಷೆ ಇನ್ಯಾವುದರಿಂದಲೂ ಇಲ್ಲ. ನಿನ್ನಲ್ಲಿ ಭರವಸೆ ಇಡಲು ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.